ಅಕಸ್ಮಾತ್ ನೀನಿಲ್ಲ ಹಂಗಾಗಲ್ಲ, ಸೀನಿಯರ್ ಅದಕ್ಕೆ ಇದೇ ಇರಬೇಕು ಅಂತಂದರೆ, ಅಷ್ಟು ದೊಡ್ಡ ಸ್ಟಾರ್ ಅಂತ ನೀನಾದರೂ ಇದು ಮಾಡಿದ್ರೆ, ಅಷ್ಟು ದೊಡ್ಡ ಸ್ಟಾರ್ ಆದಮೇಲೆ ನಿಮ್ಮ ಚಾನಲ್ ಕಾಲಿಡ್ತೀನಿ, ಅಲ್ಲಿವರೆಗೂ ನಾನು ಬರಲ್ಲ.
ಯಾವತ್ತೂ ಒಬ್ಬ ವ್ಯಕ್ತಿನ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕೆ ಹೋಗ್ಬೇಡಿ. ಇವನಿಷ್ಟೇ, ಇವನಿಷ್ಟೇ ಮಾಡಬಲ್ಲ, ಇವನ ಕೈಲಾಗೋದಿಷ್ಟೇ ಅಂತ ತುಂಬ ಬೇಗ ಅರ್ಲಿ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಅವನು ನಾಳೆ ಎಲ್ಲಿ ರೀಚ್ ಆಗ್ಬೋದು, ಎಂಥ ಸಾಧನೆ ಮಾಡ್ಬೋದು ಅನ್ನೋದು ಕಲ್ಪನೆ ಕೂಡ ಕೆಲವೊಂದು ಸರಿ ಮಾಡೋಕ್ಕಾಗಲ್ಲ. ಸೊ ಯಶ್ ಜೀವನದಲ್ಲಿ ಆಗಿದ್ದು ಕೂಡ ಇದೆ. ಅವರ ಅರ್ಲಿ ಸಿನಿಮಾ ಡೇಸಲ್ಲಿ ಈ ಒಂದು ಘಟನೆ ಆಯಿತು. ಅದನ್ನು ಯಶ್ ಅವರ ಮಾತಲ್ಲೇ ಕೇಳೋಣ ಬನ್ನಿ.
ಆಗಿದ್ದಿಷ್ಟೇ, ಯಾವುದೋ ಒಂದು ಚಾನಲ್ ಪ್ರೋಗ್ರಾಮ್ಗೆ ಹೋಗಬೇಕಿತ್ತು, 3 ಗಂಟೆಗೆ ಬರೋಕ್ಕೆ ಹೇಳಿದ್ರು. ಸೆಂಟ್ರಲ್ ಜೈಲ್ ಹತ್ರ, ಇದು ಸಾರಿ ಫ್ರೀಡಮ್ ಪಾರ್ಕ್ ಹತ್ರ. 3 ಗಂಟೆ ಕರೆಕ್ಟಾಗಿ ಹೋಗಿ ನಾನು ಕೂತಿದ್ದೆ. 3:45 ಆದರೂ ramya ಬರಲಿಲ್ಲ. ವೆಯ್ಟ್ ಮಾಡ್ತಾಯಿದ್ದೆ, ವೆಯ್ಟ್ ಮಾಡಿದೆ, ನಾನು ಊಟ ಮಾಡದೆ ಹೋಗಿ ಕೂತಿದ್ದೆ. ಯಾಕಂದರೆ ನನಗೆ ಪ್ರೋಗ್ರಾಮಿಗೆ ಟೈಮ್ ಕಾಯಿಸ್ಬಾರ್ದು ಅಂತ, ಏನು ಹೇಳಿದರೆ ಆ ಟೈಮ್ಗೆ ಹೋಗಿ ಕೂತ್ಕೋಬೇಕು ಅಂತ. 3:45 ಆದರೂ ಬರಲಿಲ್ಲ. ಸಖತ್ ಹಸುವಾಗ್ತಿತ್ತು. ನಾನು ನಮ್ಮ ಡೈರೆಕ್ಟ್ರಿಗೆ ಹೇಳಿ, ಸೂರ್ಯ ನಾನು ಊಟ ಮಾಡ್ಕೊಂಬರ್ತೀನಿ, ಬಂದಾಗ ನನಗೆ ಫೋನ್ ಮಾಡಿ ಅಂತ ಹೊರಟೆ. ನಾನು ಹೊರಟು ಹೋಗಲ್ಲಿ ಹೋಟೆಲ್ ಕೂತಿದ್ದೀನಿ, ಬಂದರು ಅಂತ ಫೋನ್ ಬಂತು. ಸರಿ ಬರಲಪ್ಪ, ನಾನು ಊಟ ಮಾಡ್ಕೊಂಬರ್ತೀನಿ, ಹಸುವಾಗ್ತಿದೆ ಅಂತ ಅಂದೆ. ramya ವೆಯ್ಟ್ ಮಾಡಿಲ್ಲ, ನಾನು ವೆಯ್ಟ್ ಮಾಡೋಕ್ಕಾಗಲ್ಲ, ಹೋಗಬೇಕು. ಸೂರಿ ಬನ್ನಿ ಬನ್ನಿ ಬೇಗ ಬನ್ನಿ ಅಂದರು. ಊಟ ಮಾಡ್ಕೊಂಬರ್ತೀನಿ ಸೂರಿ, ನೀವು ಹೇಳಿ ಟೈಮಿಗೆ ಬಂದಿದ್ದೀನಿ, ವೆಯ್ಟ್ ಮಾಡಿದ್ದೀನಿ, ಈಗ ಹಸುವಾಗ್ತಿದೆ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ರಮ್ಯನ ಪಾಡಿಗೆ ರಮ್ಯನ ಪೋರ್ಷನ್ ಮುಗಿಸಿ ಅವ್ರು ಹೋಗಿದ್ರು. ನಾನು ಬಂದೆ, ಸೂರಿದು ನಮ್ಮ ರೈಟ್ರದು ಅವ್ರವ್ರದ್ದೆಲ್ಲ ಇಂಟರ್ವ್ಯೂ ಮುಗಿಸಿ ಲಾಸ್ಟಿಗೆ ನಂದು ಮಾಡಿದ್ರು. ಯಾಕೆಂದ್ರೆ ನಾನು ಊಟ ಮುಗಿಸಿ ಬರೋ ಅಷ್ಟರಲ್ಲಿ ಅಲ್ಲಿಂದ ಮುಗಿಸಿ ಇನ್ನೊಂದು ಚಾನಲ್ಗೆ ಹೋಗ್ಬೇಕಿತ್ತು. ಇನ್ನೊಂದು ಚಾನಲ್ಗೆ ಹೋದಾಗ ಅಲ್ಲಿ ಇನ್ನೊಂದು ಚಾನಲಲ್ಲಿ ಟೈಮ್ ಏನೋ ಕೊಟ್ಟಿದ್ರು. ಇಲ್ಲಿ ಮುಗಿಯೋದೇ ಲೇಟ್ ಆಯ್ತಲ್ಲ, ಅಲ್ಲಿ ramya ಹೋಗೋದಕ್ಕೂ ನಾನು ಹೋಗೋದಕ್ಕೂ ಲೇಟ್ ಆಗಿದೆ. ಹೋದ ತಕ್ಷಣ ಇಲ್ಲ ನಾನು ವೆಯ್ಟ್ ಮಾಡಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ, ನನ್ನ ಪಾಡಿಗೆ ನಾನು ಹೋದೆ. ಹೋದ ತಕ್ಷಣ ಪ್ರೋಗ್ರಾಮ್ ಶುರು ಆಗಿದೆ ಅಂದರು. ಶುರು ಆಗಿದೆ ಅಂದ ತಕ್ಷಣ ನಾನು ಕೇಳಿದೆ, ಶುರು ಆಗಿದ್ರೆ ನನ್ನನ್ನೇ ಯಾಕೆ ಕರೆಸಿದ್ರಿ, ಪರವಾಗಿಲ್ಲ ಹಂಗಾರೆ ಅಲ್ಲೇ ಮಾಡ್ಕೊಳ್ಳಿ ಮುಗಿಸ್ಕೊಳ್ಳಿ ಅಂತಂದೆ. ಇಲ್ಲ ಇಲ್ಲ ಸರ್ ಹಂಗೆ ಹಿಂಗೆ ವೆಯ್ಟ್ ಮಾಡಿ ಅಂದರು. ಸರಿ ಒಂದು 2 ನಿಮಿಷ ವೆಯ್ಟ್ ಮಾಡಿದೆ. ಆಮೇಲೆ ಸೆಕೆಂಡ್ ಸೆಗ್ಮೆಂಟ್ಗೇನೋ ಎಂಟ್ರಿ ಅನ್ನೋ ಥರ ಅಂದರು. ಹೋದೆ, ಮಾತಾಡಿದ್ವಿ, ಅಲ್ಲೂ ಚೆನ್ನಾಗಿ ಮಾತಾಡಿದ್ವಿ, ಹಾಯ್ ಹಲೋ ಅಂತ. ಪ್ರೋಗ್ರಾಮ್ ಮುಗೀತು, ಬಂದ್ವಿ. ramya ಪಾಡಿಗೆ ramya ಹೋದ್ರು. ನಾನು ಬರ್ಬೇಕಾದ್ರೆ ಆವಾಗ ಚಾನಲ್ ಕನ್ಸರ್ನ್ ಪರ್ಸನ್ನು, ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದೆ ನಾನು, ನೀವು ಬರಬೇಕಿತ್ತು, ನೀವು ಬರೋದು ಲೇಟ್ ಆಗೋಯ್ತು. ಇಲ್ಲಮ್ಮ ಹಿಂಗಿತ್ತು ಮುಗಿಸ್ಕೊಂಡು ಬಂದೆ ನಾನು, ಅದಕ್ಕೆ ಲೇಟ್ ಆಯಿತು, ನೀನು ಒಂದು 5 ನಿಮಿಷ ವೆಯ್ಟ್ ಮಾಡಬೇಕಿತ್ತು, 5 ನಿಮಿಷ ತಾನೇ. ಇಲ್ಲ ಅವ್ರು ವೆಯ್ಟ್ ಮಾಡಲ್ಲ ಅಂದ್ಬಿಟ್ರು, ನಾನು ಎಷ್ಟು ಬಂದರೆ ಎದ್ದೋಗ್ಬಿಡ್ತೀನಿ ಅಂದರು, ಹಂಗೆ ಹಿಂಗೆ ಅಂದರು. ತಕ್ಷಣ ನನಗೆ ಸಿಟ್ಟು ಬಂತು, ಎದ್ದೋಗಂತದ್ದು ನಾನೇನಪ್ಪ ಮಾಡಿದ್ದೀನಿ ಅಂದ್ಬಿಟ್ಟು ನಾನು, ಅಂದರೆ ಅವ್ರು ಹಂಗೆ ಅಂದ ತಕ್ಷಣ ನೀನು ಸೆಕೆಂಡ್ ಯಾವ ಸೆಗ್ಮೆಂಟಲ್ಲಿ ಬೇಕಾದ್ರೂ ನಮ್ಮನ್ನು ಆ್ಯಡ್ ಮಾಡ್ಕೊಂಬಿಡ್ತೀಯಾ ಅಂತ ಕೇಳಿದೆ. ಇಲ್ಲ ಈಗ ಮಾಡೋಕ್ಕಾಗಲ್ಲ, ಇದೊಂದು ಪೋರ್ಷನ್ ಸೆಕೆಂಡ್ ಇದ್ರಲ್ಲಿ ಬರುತ್ತೆ ಅಂದರು. ನಾನು ಓಪನ್ ಆಗಿ ಹೇಳಿದೆ, ಸೀನಿಯರು ಅದು ಇದು ಅಂತ ನೀವು ಫಸ್ಟಿಂದ ಅವ್ರಿಗೊಂದು ಪೋರ್ಷನ್ ಹಾಕಿ ನಂದು ಹೆಂಗೆ ಬೇಕಾದ್ರೂ ತುರುಕ್ತೀನಿ ಆ ಥರದ್ದೆಲ್ಲ ಇದ್ದರೆ ನಾನು ಹಾಕ್ಲೇ ಬೇಡ. ಹಾಕಿದ್ರೆ ಈಕ್ವಲ್ ಆಗಿ ಬರಬೇಕು, ಯಾಕೆ ನಾನು ಹೀರೋ ಅಲ್ವಾ ಸಿನಿಮಾಗೆ, ಹಾಕಿದ್ರೆ ಈಕ್ವಲ್ ಆಗಿ ಬರಬೇಕು, ಇಲ್ಲಾಂದ್ರೆ ಹಾಕ್ಲೇ ಬೇಡ. ಅಕಸ್ಮಾತ್ ನೀನಿಲ್ಲ ಹಂಗಾಗಲ್ಲ ಸೀನಿಯರ್ ಅದಕ್ಕೆ ಇದೇ ಇರಬೇಕು ಅಂತಂದರೆ, ಅಷ್ಟು ದೊಡ್ಡ ಸ್ಟಾರ್ ಅಂತ ನೀನಾದರೂ ಇದು ಮಾಡಿದ್ರೆ ಅಷ್ಟು ದೊಡ್ಡ ಸ್ಟಾರ್ ಆದಮೇಲೆ ನಿಮ್ಮ ಚಾನಲ್ ಕಾಲಿಡ್ತೀನಿ, ಅಲ್ಲಿವರೆಗೂ ನಾನು ಬರಲ್ಲ, ನಿಮ್ಮ ಇಷ್ಟ ಅಂತ ಬಂದ್ಬಿಟ್ಟೆ. ಅದೇನೋ ರಮ್ಯಂಗೆ ಫೋನ್ ಮಾಡಿ ಎಷ್ಟು ನನ್ನ ಪೋರ್ಷನ್ ಎಲ್ಲ ಕಟ್ ಮಾಡೋಕ್ಕೆ ಹೇಳಿ ಅಂದಿದಾರಂತೆ ಅಂತ ಅದನ್ನು ramya ಕೇಳ್ಕೊಂಡು ramya ಸೂರಿಗೆ ನಮ್ಮ ಡೈರೆಕ್ಟ್ರಿಗೆ ಫೋನ್ ಮಾಡಿ ಎಷ್ಟು ನನಗೆ ಹಿಂಗೆ ಅಂದ್ರೆ ಅಂದ್ಬಿಟ್ಟು ಇಷ್ಟುದ್ದ ಮತ್ತೆ ಟ್ವೀಟ್ ಹಾಕಿರೋದಂತೆ, ಎಷ್ಟು ನನ್ನ ಪೋರ್ಷನ್ ಎಲ್ಲ ಕಟ್ ಮಾಡೋಕ್ಕೆ ಹೇಳ್ದ ಹಂಗೆ ಹಿಂಗೆ ಅಂತ. ಅವ್ರ ಪೋರ್ಷನ್ ನಾನೇ ಕಟ್ ಮಾಡೋಕ್ಕೆ ಹೇಳಿ? ನಾನು ನನ್ನ ಆ ವಿಷಯದಲ್ಲಿ ಕ್ಲಿಯರ್ ಸರ್. ನಮ್ಮ ಸಿನಿಮಾ ಶೂಟಿಂಗ್ ಇತ್ತಾ, ಬೆಳಗ್ಗೆ ಟೈಮಿಗೆ ಸರಿಯಾಗಿ ಹೋಗಿದ್ದೀನಿ, ಎಷ್ಟೊತ್ತಿಗೆ ಹೇಳ್ತಾರೆ. ಫಸ್ಟ್ ಬೆಳಗ್ಗೆ ಶಾರ್ಟ್ ನನ್ನ ತೆಗೆದು ಎಲ್ಲರಿಗಿಂತ, ಯಾಕಂದ್ರೆ ಎಲ್ಲರಿಗಿಂತ ಮುಂಚೆ ನಾನು ಇರ್ತಿದ್ದೆ, ನನ್ನ ತೆಗೆದು ಬೇರೆಯವ್ರು ಯಾರೇ ಆರ್ಟಿಸ್ಟ್ ಬಂದರು ಅವ್ರದ್ದೆಲ್ಲ ತೆಗೆದು ಅವ್ರಿಗೆ ಕಳಿಸ್ಕೊಟ್ಟು, ಕಡೆಗೆ ನಾಯಿ ಪೋರ್ಷನ್ ಇದ್ದರೆ ನಾಯಿ ಶೂಟ್ ಮಾಡಿ, ಇನ್ಯಾರಾದ್ರೂ ಜೂನಿಯರ್ ಆರ್ಟಿಸ್ಟ್ ಇದ್ದರೆ ಜೂನಿಯರ್ ಶೂಟ್ ಮಾಡಿ, ಅಷ್ಟೆಲ್ಲ ಮಿಕ್ಕಿದ ಮೇಲೂ ಎಷ್ಟು ಕೂತಿರ್ತಾರೆ ಅಂತ ನನ್ನ ಪೋರ್ಷನ್ ಶೂಟ್ ಮಾಡಿ ಕಳಿಸಿರೋದು. ಇದನ್ನು ಡೈರೆಕ್ಟ್ರನ್ನ ಕೇಳಿ, ಪ್ರೊಡ್ಯೂಸರ್ ಕೇಳಿ, ಅಸಿಸ್ಟೆಂಟ್ ಡೈರೆಕ್ಟ್ರನ್ನ ಕೇಳಿ, ಲೈಟ್ ಬಾಯ್ಗಳನ್ನ ಕೇಳಿ, ಇದು ನಡೆದಿರೋ ಮ್ಯಾಟ್ರು. ಸಿನಿಮಾಗೋಸ್ಕರನ ಬೆಳಗ್ಗೆ ರಾತ್ರಿವರೆಗೂ ಕಾಯ್ತೀನಿ ಸರ್, ಒಬ್ಬ ಜೂನಿಯರ್ ಆರ್ಟಿಸ್ಟ್ಗೋಸ್ಕರನಾದರೂ ಕಾಯ್ತೀನಿ. ಅದೇ ನಾನು ಯಾವುದೇ ಈ ಪ್ರೋಗ್ರಾಮು ಪ್ರಮೋಷನಲ್ಲಿ ಯಾರಿಗೂ ಕಾಯಬೇಕು ಅಂದ್ರೆ ನನ್ನ ಕೈಲಿ ಆಗಲ್ಲ. ನಂದು ಏನು ಟೈಮಿಂಗ್ ಇದೆ ಅದು ಕಾಯೋಕ್ಕೂ ಬೇಜಾರಿಲ್ಲ, ಪ್ರೀತಿಯಿಂದ ಇರಬೇಕದು. ಕಾಯಿ ಅನ್ನೋ ಥರ ಬಂದರೆ ನಾನು ಯಾರಿಗೂ ಕಾಯಲ್ಲ.
ನೋಡಿ ಪರಿಸ್ಥಿತಿ ಯಾವ ರೀತಿ ಬದಲಾಯಿತು ಅಂತ. ಆಮೇಲೆ ಅದು ಯಾವುದೋ ಇಂಟರ್ವ್ಯೂ ಚಾನಲ್ಸ್ ಅವರು ಯಶ್ ಅವ್ರನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ ವಿಷಯ ಕೂಡ ಯಾವ ರೀತಿ ಇದೆ ನೋಡಿ. ಇವತ್ತು 2024ರಲ್ಲಿ ಯಶ್ ಅವ್ರಿಗೆ ಯಾವುದಾದ್ರೂ ಕನ್ನಡ ಮಾಧ್ಯಮ ಬಂದು ಇಂಟರ್ವ್ಯೂ ತೊಗೊಳ್ಳೋಷ್ಟು ತಾಕತ್ತಿದೆಯಾ? ಸೊ ನಿಮಗೆಲ್ಲ ಏನು ಅನ್ನಿಸ್ತು ಇದನ್ನು ಇವತ್ತು ನೋಡಿದಾಗ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ.